ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹೋಳಿಗೆ ಮಾಡೋದನ್ನು ನೋಡೋಣ. ಒಂದು ಕಪ್ಪು, ದೊಡ್ಡದೊಂದು ಕಪ್ಪು ತೊಗರಿಬೇಳೆ, ಕಾಲು ಕಪ್ಪು ಕಡಲೆಬೇಳೆ ಹಾಕಿದರೆ ಸಾಕು. ಇಲ್ಲಿ ಒಂದು ಕಡೆ ಮೊದಲು ಕಡಲೆಬೇಳೆ ಹಾಕ್ಕೋಬೇಕು. ಅದು ಸ್ವಲ್ಪ ಕಡಲೆಬೇಳೆ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಯಾಕಂದರೆ ತೊಗರಿಬೇಳೆ ಬೇಗ ಬೇಯುತ್ತೆ. ಹಾಗಾಗಿ ಮೊದಲೇ ಕಡಲೆಬೇಳೆ ಬೇಯಿಸ್ಕೋಬೇಕು ನಾವು. ಈಗ ಮೊದಲು ಅಲ್ಲಿ ಬೇಳೆ ಹಾಕಿದ ತಕ್ಷಣ ಅಲ್ಲಿ ಹಿಟ್ಟು ಕಲ್ಸೋಕೆ ಶುರು ಮಾಡಿಬಿಡ್ಬೇಕು. ಮೊದಲು ಇದಕ್ಕೆ ಹೋಳಿಗೆ ರವೆ ಅಂತೀವಲ್ಲ ನಾವು, ಚಿರೋಟಿ ರವಾನೂ ಹೇಳ್ತಾರೆ. ಚಿರೋಟಿ ರವಕ್ಕೆ ಸ್ವಲ್ಪ ಎಣ್ಣೆ, ಉಪ್ಪು ಹಾಕ್ಕೊಂಡು ನೀರು ಹಾಕಿ ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕು ಅದನ್ನು. ಇದು ಕಡಲೆಬೇಳೆ ಇಷ್ಟು ಬೆಂದಿದೆ. ಇವಾಗ ಇದಕ್ಕೆ ಇದನ್ನು ಹಾಕೋಣ, ತೊಗರಿಬೇಳೆ ಹಾಕ್ಬಿಡೋಣ. ಅದು ಮತ್ತೆ ಎಲ್ಲ ಒಟ್ಟಿಗೆ ಬೇಯಬೇಕಲ್ಲ ಇವಾಗ, ಅದಕ್ಕೂ ಅದಕ್ಕೂ ಅಡ್ಜಸ್ಟಾಗಿ ಬೆಂದ್ಕೊಳ್ಳುತ್ತೆ. ಇವಾಗ ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡಿ ಈ ಥರ ಇದನ್ನು ಮಾಡಬೇಕು. ಈಗ ನೋಡಿ, ಇದು ರವೆ ನೆನ್ಕೊಂಡಿದೆ, ಸ್ವಲ್ಪ ರವೆ ಹೋಗಿ ಹಿಟ್ಟಿಟ್ಟು ಥರ ಆಗಿರುತ್ತೆ. ಆವಾಗ ಮೈದಾ ಹಿಟ್ಟು ಹಾಕಿ ಕಲಿಸ್ಬೇಕು. ಚೆನ್ನಾಗಿ ನಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಕಲಿಸ್ಬೇಕು. ಸ್ವಲ್ಪ ನೀರಾಗಿ ಕಲಿಸ್ಕೊಂಡ್ರೆ ನಾವು ಚೆನ್ನಾಗಿ ಹಿಟ್ಟು ಕಡಿಮೆ ಬರೋ ಥರ ಮಾಡ್ಕೋಬೋದು. ಈ ಹದಕ್ಕೆ ಕಲಿಸ್ಕೋಬೇಕು. ಯಾಕಂದರೆ ಬರೀ ಹಿಟ್ಟಿಟ್ಟಿದ್ರೆ ಒಬ್ಬಟ್ಟು ತಿಂದಂಗೆ ಆಗಲ್ಲ, ಸಾರಿ, ಹೋಳಿಗೆ ತಿಂದಂಗೆ ಆಗಲ್ಲ. ಅದಕ್ಕೆ ಈ ಥರ ಕಲಿಸ್ಕೋಬೇಕು. ಅದನ್ನ ಬರೀ ಹಿಟ್ಟಿಟ್ಟು ಬಂದರೆ ಹೂರ್ಣದ ಟೇಸ್ಟೇ ಸಿಗಲ್ಲ ಅದರಲ್ಲಿ. ಅದಕ್ಕೆ ಈ ಥರ ಕಲಿಸ್ಕೊಂಬಿಟ್ರೆ ಸ್ವಲ್ಪ ಹಿಟ್ಟು ಹಿಡಿದು ನಾವು ಒಬ್ಬಟ್ಟು ಮಾಡ್ಕೋಬಹುದು. ಅದನ್ನೇ ಮುಚ್ಚಿಟ್ಬಿಡ್ಬೇಕು ಸ್ವಲ್ಪ ಹೊತ್ತು. ಇದ್ರ ಜೊತೆ ಈ ಹಿಟ್ಟು ಕಲಿಸಿದಾಗ ಪಕ್ಕಕ್ಕೆ ಈರುಳ್ಳಿ ಹೆಚ್ಚಬಾರ್ದು, ಆಮೇಲೆ ಜಿಗಿ ಹೋಗ್ಬಿಡುತ್ತದು. ಈಗ ನೋಡಿ, ಇದು ಬ್ಯಾಳೆ ಬೆಂದಿದೆ, ಕಟ್ ಬಸ್ಕೊಂಡಿದ್ದೀನಿ ಅದನ್ನು. ಅದಕ್ಕೆ ಈಗ ಬೆಲ್ಲ ಹಾಕೋಣ. ಅದು ಬೆಲ್ಲ ಎಲ್ಲ ನೀಟಾಗಿ ಮಿಕ್ಸಾಗಿ ಬೆಂದ್ಕೊಂಡ್ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಮತ್ತು ನಾನು ಶುಂಠಿ, ಏಲಕ್ಕಿ, ಲವಂಗ ಪುಡಿ ಮಾಡಿಟ್ಕೊಂಡಿರ್ತೀನಿ ಹುರಿದು. ಅದನ್ನ ಎಲ್ಲ ಸ್ವೀಟಿಗೂ, ಅಂದರೆ ಬೆಲ್ಲದ ಎಲ್ಲ ಸ್ವೀಟಿಗೂ ಹಾಕ್ತೀನಿ ನಾನು. ಯಾಕಂದರೆ ನನಗೆ ಹೋಳಿಗೆ, ಹುಗ್ಗಿ ಅಂದರೆ ತುಂಬ ಇಷ್ಟ. ಅದಕ್ಕೆ ನಾನು ಅದನ್ನ ರೆಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ಯಾವಾಗ್ಲೂ. ನಾವು ಅದನ್ನೇ ಹಾಕೋದಿಲ್ಲ ಅದಕ್ಕೂ. ಅದನ್ನು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಆಮೇಲೆ ಗ್ರೈಂಡರ್ಗೆ ಹಾಕಿ ರುಬ್ಬಿಡೋದು. ಮೊದಲೆಲ್ಲ ನಾವು ಒರಳು ಕಲ್ಲಿಗೆ ಕುತ್ಕೊಂಡು ರುಬ್ತಿದ್ವಿ, ಇವಾಗೆಲ್ಲ ಒರಳು ಕಲ್ಲು ಇಲ್ಲಲ್ಲ, ಹಾಗಾಗಿ ಗ್ರೈಂಡರ್ ಇಟ್ಕೊಂಡಿದ್ದೀನಿ. ಗ್ರೈಂಡರಲ್ಲಿ ರುಬ್ಬಿ ಈ ಥರ ಅದೇ ಎಲ್ಲ ಇಲ್ಲಿ ಫುಲ್ ಸ್ನ್ಯಾಶ್ ಆದಮೇಲೆ ತೆಗೆದು ಇಟ್ಕೊಂಬಿಡೋದು. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ನೋಡಿ, ಇವಾಗ ಹೋಳಿಗೆ ಒಬ್ಬಟ್ಟು ಮಾಡೋದನ್ನು ನೋಡೋಣ, ಹೋಳಿಗೆ ಮಾಡೋದು ನೋಡೋಣ. ಅದು ಚೆನ್ನಾಗಿ ಒಂಥರ ಸ್ವಲ್ಪ ಹಿಟ್ಟು ತೊಗೋಬೇಕು. ಸ್ವಲ್ಪ ಹಿಟ್ಟು ತೊಗೊಂಡು ನೋಡಿ ಈ ಥರ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಬರುತ್ತೆ ನೋಡಿ. ಹಿಟ್ಟು ಹೂರಣ ಹದ ಚೆನ್ನಾಗಿತ್ತಂದರೆ ತುಂಬ ಈಸಿಯಾಗಿ ನಾವು ಹೆಂಗೆ ಬೇಕೋ ಹಂಗೆ ತಿಡ್ಕೊಬೋದು. ಎಷ್ಟು ದೊಡ್ಡದು ಬೇಕಂದ್ರೂ ಮಾಡ್ಕೊಬೋದು, ಎಷ್ಟು ತೆಳ್ಳಗೆ ಬೇಕಂದ್ರೂ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹಾಗೆ ಬಿಸಿ ಬಿಸಿ ಹೋಳ್ಗೆ, ತುಪ್ಪ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇವು ಸೀಕರ್ಣಿ ಟೈಮಲ್ಲಿ, ಮಾವಿನ ಹಣ್ಣಿನ ಸೀಸನ್ನಲ್ಲಿ ಸೀಕರ್ಣಿ ಮಾಡಿರ್ತೀವಿ, ಅದಕ್ಕೆ ನಾವು ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೆ, ತುಂಬ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಹೆಸರುಬೇಳೆ ಕೋಸಂಬರಿ, ಬದನೆಕಾಯಿ ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ತೆಳ್ಳಗೆ ಬೇಕಂದ್ರೂ ತಿಡ್ಕೊಬೋದು ನೋಡಿ, ಎಷ್ಟು ನೀಟಾಗಿ ಬರುತ್ತೆ ನೋಡಿ.
ನಿಮ್ಗೆ ಇನ್ನೂ ಇವಾಗ ಉತ್ತರ ಕರ್ನಾಟಕದ ಯಾವುದಾದ್ರೂ ಅಡುಗೆಗಳು ಬೇಕು ಅಂದರೆ ನಮಗೆ ಕಮೆಂಟ್ ಮಾಡಿ, ನಾನು ಮಾಡಿ ಹಾಕ್ತೀನಿ ನಿಮಗೆ. ನಾನು ಯಾಕಂದರೆ ನಮ್ಮಮ್ಮ ಮಾಡ್ದಂಗೆ ಮಾಡ್ತೀನಿ ಅಂತೀನಿಲ್ಲ, ತುಂಬ ಟೇಸ್ಟಿಯಾಗಿ ಮಾಡ್ತಿದ್ರು ನಮ್ಮಮ್ಮ, ಹಾಗಾಗಿ ಅದೇ ಥರ ಮಾಡ್ತೀನಿ. ನಮ್ಮ ಮನೆಯಲ್ಲಿ ನನಗೂ ನನ್ನ ಮಕ್ಕಳಿಗೂ ಒಬ್ಬಟ್ಟಂದರೆ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ಹೆಲ್ತಿನೂ ಆಗುತ್ತಲ್ವ, ಹಾಗಾಗಿ ಅದನ್ನು ತಿನ್ನೋದು ಸ್ವಲ್ಪ ಜಾಸ್ತಿ, ಒಬ್ಬಟ್ಟು ತಿನ್ನೋದೇ ಮಾಡೋದೇ ಜಾಸ್ತಿ ನಾವು. ಹಾಗಾಗಿ ಒಬ್ಬಟ್ಟೆ ಮಾಡ್ತಿರ್ತೀನಿ ಯಾವಾಗಲೂ. ಈ ಸಕ್ಕರೆದಂತ ಜಾಸ್ತಿ ಮಾಡೋಕ್ಕೆ ಹೋಗಲ್ಲ, ಜಾಮೂನು ಅದು ಇದು ಅಂಥದ್ದೆಲ್ಲ ಜಾಸ್ತಿ ಮಾಡೋದಿಲ್ಲ ನಾನು. ಹಾಗಾಗಿ ಇದನ್ನೇ ಹೋಳಿಗೆ ಹುಗ್ಗಿ ಮಾಡೋದೇ ಜಾಸ್ತಿ. ಹೋಳಿಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ನಿಮ್ಗೆ ಇಷ್ಟ ಆದರೆ ನೀವು ಮಾಡ್ಕೊಂಡು ತಿನ್ನಿರಿ, ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ಈಗ ಹಬ್ಬ ಬಂತಂದರೆ ಎಲ್ಲರಿಗೂ ಮೊದಲು ಹೆಸರು ಬರೋದೇ ಹೋಳಿಗೆ ಅಂತ. ಇದಕ್ಕೆ ಬೇಕಾಗಿರುವಂಥ ಇದನ್ನೆಲ್ಲ Ingredients ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ. ಇಷ್ಟೆಲ್ಲ ಪ್ರೀತಿಯಿಂದ ನಾನು ಬೆಳೆಸ್ತಾ ಇದ್ದೀರಂತ ನನಗೆ ತುಂಬ ಖುಷಿ ಆಗ್ತಾಯಿದೆ.
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪ್ಲೀಸ್.
ದಯವಿಟ್ಟು ಪ್ಲೀಸ್.
ಒಬ್ಬಟ್ಟು ಈ ಥರ ಒಬ್ಬಟ್ಟು ಮಾಡ್ಕೊಂಡು ತಿಂದರೆ ಯಾರಿಗೂ ಬೇಜಾರಾಗಲ್ಲ. ಮನೆಯಲ್ಲೂ ಇದು ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಥರ ಒಬ್ಬಟ್ಟು ಮಾಡಿದರೆ. Thank you ನೋಡಿದ್ದಕ್ಕೆ ಧನ್ಯವಾದಗಳು.